ವಿಶ್ವರಚಯಿತ ವಿಶ್ವೇಶ್ವರನಾದ ಆ ಪರಮ ಪೂಜ್ಯ ಪರಮಾತ್ಮನನ್ನು ಸ್ಮರಿಸುತ್ತಾ, ಪರತಿರುಪತಿ ಈಶ ಶ್ರೀನಿವಾಸ ವೆಂಕಟರಮಣರನ್ನ ಸ್ಮರಿಸುತ್ತಾ, ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ನನ್ನ ಆತ್ಮೀಯ ಸೋದರ ಸೋದರಿಯರನ್ನು ವಂದಿಸುತ್ತಾ, ಸಭಾಂಗಣದಲ್ಲಿ ಕುಳಿತಿರುವಂತಹ ಪುಟಾಣಿ ಮಕ್ಕಳು ಹಾಗೂ ಅವರ ಪೇರೆಂಟ್ಸ್, ಹೆತ್ತವರು ಎಲ್ಲರನ್ನು ವಂದಿಸುತ್ತಾ ಒಂದೆರಡು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇವತ್ತಿನ ಈ ಚಿತ್ರಕಲಾ ಸ್ಪರ್ಧೆ ಹೇಳುವಾಗ ನನಗೊಂದು ಹಾಡು ನೆನಪಾಯಿತು. ನಮ್ಮಲ್ಲಿ ಒಂದು ಹಾಡು ಹೇಳ್ತೇವೆ, ಕಿತ್ನಾ ಸುಂದರ್ ಕಿತ್ನಾ ವಿರಾಟ್ ಹೋಗಾ ರಚನಾಕಾರ, ರಚಾ ಹೇ ಜಿಸ್ನೆ ಕಿತ್ನಾ ಸುಂದರ್ ವಿಶಾಲ ಯೇ ಸಂಸಾರ್, ಕೌನ್ ಹೇ ಓ ವಿರಾಟ್ ರಚನಾಕಾರ. ಆ ಪರಮಾತ್ಮನಂತಹ ಸುಂದರ ಕಲಾಕಾರ ಯಾರೂ ಇಲ್ಲ ಅಲ್ವಾ? ಎಷ್ಟು ಸುಂದರವಾದಂತಹ ದೃಶ್ಯ, ಎಷ್ಟು ವೈವಿಧ್ಯಮಯವಾದ, ಎಷ್ಟು ಕಲರ್ಫುಲ್ ಆಗಿರುವಂಥ ಸೃಷ್ಟಿ, ಒಬ್ಬರ ಮುಖದಂತೆ ಒಬ್ಬರ ಹೋಲಿಕೆ ಇಲ್ಲದಂತಹ ಮನುಷ್ಯನ ಶರೀರ ರಚನೆ, ಪ್ರಾಣಿ ಪಶು ಪಕ್ಷಿಗಳು, ಎಷ್ಟು ಸುಂದರವಾದಂತಹ ಕಲಾಕಾರ ಪರಮಾತ್ಮ. ಆ ಸೃಷ್ಟಿ ಕಲಾಕಾರನ ಆ ಕಲೆಯನ್ನು ಇವತ್ತು ನಮ್ಮ ಪುಟಾಣಿಗಳು ತಮ್ಮ ಕಾಗದದ ಮೇಲೆ ಬರೀತಾ ಇದ್ದಾರೆ, ಮೂಡಿಸ್ತಾ ಇದ್ದಾರೆ. ಒಂದು ಮಾತು, ಈ ಮಕ್ಕಳು, ಆ ಪರಮಾತ್ಮ ಆ ಕಲಾಕಾರ ನಿಮ್ಮ ಕೈಗೆ ಖಾಲಿ ಕಾಗದದಂಥ ಈ ಮಕ್ಕಳನ್ನು ಕೊಟ್ಟರು. ನೀವು ಜನ್ಮ ಕೊಟ್ರಿ ಕರೆಕ್ಟ್, ಆದರೆ ಆ ಹುಟ್ಟುವಾಗ ಮಕ್ಕಳಿಗೆ ಕೆಟ್ಟದ್ದು ಒಳ್ಳೆಯದು ಅಷ್ಟು ಗೊತ್ತಿಲ್ಲ. ಗೊತ್ತಿದೆ ಸ್ವಲ್ಪ, ಹಿಂದಿನ ಜನ್ಮದ ಸಂಸ್ಕಾರ ಬಂದಿರ್ತದೆ. ಆದರೆ ನಿಮ್ಮ ಕೈಗೆ ಬಂದಂಥ ಆ ಖಾಲಿ ಹಾಳೆಯನ್ನು ನೀವು ಎಷ್ಟು ಸುಂದರವಾಗಿ ಅದರಲ್ಲಿ ಚಿತ್ರವನ್ನು ಬರೀತೀರಿ, ಅದರಲ್ಲಿ ಕಲ್ಲರನ್ನು ತುಂಬ್ತೀರಿ ಹೇಳೋದು ನೀವು ಪೇರೆಂಟ್ಸ್ ಕೈಯಲ್ಲಿದೆ. ಆತ್ಮೀಯರೇ, ಆ ಚಿತ್ರವನ್ನು ನೀವು ಬಿಡಿಸುವಂಥದ್ದೇನಿದೆ, ಆ ಮಕ್ಕಳನ್ನು, ಆ ಮಕ್ಕಳಲ್ಲಿ ತುಂಬುವಂಥ ಸಂಸ್ಕಾರವನ್ನು ನಾವು ಇವತ್ತು ಕಾಂಪಿಟೇಟಿವ್ ವರ್ಲ್ಡಲ್ಲಿದ್ದೇವೆ. ಕಾಂಪಿಟೇಷನ್ ಮುಂದೆ ಅನೇಕ ಈ ಅರಿಷಡ್ವೈರಿಗಳಂತ ಹೇಳ್ತೇವೆ, ಪಂಚವಿಕಾರಗಳಂತ ಹೇಳ್ತೇವೆ, ಕಾಮ ಕ್ರೋಧ ಲೋಭ ಮೋಹ ಅಹಂಕಾರದಲ್ಲಿ ನಾವು ಬಂದು ಮಕ್ಕಳ ಮನಸ್ಸಿನಲ್ಲಿ ಸಹ ನಾವು ಕೆಲವು ಸಲ ಕೆಟ್ಟದನ್ನು ಬಿತ್ತಲಿಕ್ಕೆ ಕಾರಣ ಆಗ್ಬಿಡ್ತಾ ಇದ್ದೇವೆ. ಆದರೆ ಆ ಮಕ್ಕಳ ಒಂದು ಹಸಿ ಮಣ್ಣಿನ ಮುದ್ದೆ ಇದ್ದಂತೆ ಅಥವಾ ಖಾಲಿ ಪೇಪರ್ ಇದ್ದಂತೆ ಅದರಲ್ಲಿ ಸುಂದರವಾದಂತಹ ಕೃಷ್ಣನನ್ನು ಮೂಡಿಸ್ಬೋದು ಅಥವಾ ಕೀಚಕ ಜರಾಸಂಧರಂತಹ ಕೆಟ್ಟ ವ್ಯಕ್ತಿತ್ವವನ್ನು ಆ ಮಕ್ಕಳಲ್ಲಿ ಬೆಳೆಸ್ಬೋದು. ಅದು ನಿಮ್ಮ ಕೈಯಲ್ಲಿದೆ ಸೋದರ ಸೋದರಿಯರೇ. ಆದ್ದರಿಂದ ಭಗವಂತ ಕೊಟ್ಟಿರುವಂಥ ಈ ಅಪೂರ್ವವಾದಂತಹ ಆ ಮಕ್ಕಳೆನ್ನುವಂಥ ಆ ಪುಟಾಣಿಗಳನ್ನು ಈ ಒಂದು ಸಮಾಜ ಕಲ್ಯಾಣಕ್ಕೋಸ್ಕರ ನೀವು ಬೆಳೆಸಿ ಒಂದು ಯೋಗ್ಯ ನಾಗರಿಕನನ್ನಾಗಿ, ಒಂದು ಸುಂದರ ವ್ಯಕ್ತಿತ್ವವುಳ್ಳವನನ್ನಾಗಿ ಮಾಡಿ ಈ ಸಮಾಜಕ್ಕೆ ನಿಮ್ಮ ರಿಟರ್ನ್ ಕೊಡಿ. ಜೊತೆಗೆ ಆ ಪರಮಾತ್ಮನಿಗೂ ಸಹ ನೀವು ಕೃತಜ್ಞತೆಯ ರೂಪದಲ್ಲಿ ನೀವು ಹೇಗೆ ನಿಮಗೆ ಇಲ್ಲಿ ಚಂದ ಚಿತ್ರ ಬಿಡಿಸಿದರೆ ಪ್ರೈಸ್ ಸಿಗ್ತದೆ, ಹಾಗೆ ಭಗವಂತಗೂ ಸಹ ನೀವು ಸುಂದರವನ್ನು ವ್ಯಕ್ತಿತ್ವವನ್ನು ರೂಪಿಸಿ ಆ ಮಕ್ಕಳನ್ನು ಈ ಸಮಾಜಕ್ಕೆ ಕೊಟ್ಟರೆ ನಿಮಗೆ ಪ್ರೈಸ್ ಕೊಡ್ತಾರೆ. ಏನು ಪ್ರೈಸ್ ಕೊಡ್ತಾರೆ ಹೇಳಿ? ಭಗವಂತ ನಿಮಗೆ ಕೊಡುವಂಥ ಪ್ರೈಸ್ ಏನಂದರೆ ನಿಮ್ಮ ಜೀವನ, ನಿಮ್ಮದೇ ಜೀವನ ಭವಿಷ್ಯದಲ್ಲಿ ಸುಖಮಯ ಶಾಂತಮಯ ಆಗುವಂಥದ್ದು. ಹೇಗೆ ಅಂತ ಹೇಳಿ, ಹೇಗಂದರೆ ಆ ಮಕ್ಕಳಿಗೆ ಒಳ್ಳೆ ಬುದ್ಧಿ ಬಂದರೆ, ಆ ಮಕ್ಕಳು ಒಳ್ಳೆ ವ್ಯಕ್ತಿತ್ವವನ್ನು ರೂಪಿಸ್ಕೊಂಡ್ರೆ, ಆ ಮಕ್ಕಳು ಒಳ್ಳೆಯ ಸಂಸ್ಕಾರವನ್ನು ರೂಪಿಸ್ಕೊಂಡ್ರೆ ಯಾರ ಜೀವನ ಶ್ರೇಷ್ಠ ಆಗ್ತದೆ? ನಿಮ್ಮದು ಪ್ಲಸ್ ಆ ಮಕ್ಕಳದ್ದು. ಆ ಮಕ್ಕಳ ಜೀವನ, ನೀವು ಇಡೀ ನಿಮ್ಮ ಜೀವನದ ಸಂಪಾದನೆ, ಆಸ್ತಿ, ಹಣ, ಮನೆ, ಬ್ಯಾಂಕ್ ಬ್ಯಾಲೆನ್ಸ್ ಆ ಮಕ್ಕಳಿಗೋಸ್ಕರ ಇಟ್ರಿ. ಅದಕ್ಕೋಸ್ಕರ ನಿಮ್ಮ ಜೀವನವನ್ನೇ ಮುಡಿಪಾಗಿಟ್ರಿ ಮಕ್ಕಳಿಗೋಸ್ಕರ. ಆದರೆ ಆ ಮಕ್ಕಳು ಮುಂದೆ ಬೆಳೆದಂತೆ ನಾವೇನು ಹೇಳ್ತೇವೆ, ಹೇಳಿದ ಮಾತು ಕೇಳೋಂಗಿಲ್ಲ ಮಕ್ಕಳು, ಎಲ್ಲಿಯೋ ಕೆಟ್ಟವರ ಸಂಘದಲ್ಲಿ ಸೇರ್ತಾರೆ ಅನ್ನುವಂಥ ಭಯ, ಹೋದ ಮಕ್ಕಳು ಆರಾಮದಲ್ಲಿ ವಾಪಸ್ ಬರ್ತಾರೇನೋ ಇಲ್ವೋ ಅನ್ನುವಂಥ ಚಿಂತೆ, ಮನೆಗೆ ಸೇಫ್ ಆಗಿ ತಲುಪ್ತಾರೆ ಇಲ್ಲುವಂಥ ಚಿಂತೆ. ಸೊ ಇವೆಲ್ಲ ನಾವು ಆ ಮಕ್ಕಳಿಗೋಸ್ಕರ ಮಾಡುವಂಥ ಟೆನ್ಷನ್ ಏನಿದೆ, ಇದರಿಂದ ನೀವು ಮುಕ್ತರಾಗಬೇಕಾದ್ರೆ ಅವ್ರಿಗೆ ಒಳ್ಳೆಯ ಸಂಸ್ಕಾರ ಕೊಡಿ. ಹಣ ಆಸ್ತಿ ನೀವು ಅವ್ರಿಗೆ ಮಾಡಿಡದಿದ್ರೂ ಅಡ್ಡಿ ಇಲ್ಲ, ಮಾಡಿ. ಆದರೆ ಅದಕ್ಕಿಂತ ಮುಖ್ಯವಾಗಿ ನೀವು ಅವರಿಗೆ ಸಂಸ್ಕಾರವನ್ನು ತುಂಬಿಸಿ. ಯಾಕಂದರೆ ಆ ಒಳ್ಳೆಯ ಸಂಸ್ಕಾರ ಇದ್ದಂಥ ಮಕ್ಕಳು ಎಂಥ ಕೆಟ್ಟ ವಾತಾವರಣದಲ್ಲಿ ಹೋದರೂ ಅವರು ತಮ್ಮನ್ನು ತಾವು ಕಾಪಾಡಿಕೊಳ್ತಾರೆ. ಆ ನಿಮ್ಮ ಮನೆತನದ ಮರ್ಯಾದೆಯನ್ನು, ಮನೆತನದ ಹೆಸರನ್ನು ಸಹ ಪ್ರಸಿದ್ಧಗೊಳಿಸ್ತಾರೆ. ಆದ್ದರಿಂದ ನೀವು ಬೇರೆಯವರಿಗೋಸ್ಕರ ಅಲ್ಲ, ನಿಮಗೋಸ್ಕರ, ನಿಮ್ಮ ಮಕ್ಕಳಿಗೋಸ್ಕರ, ನಿಮ್ಮ ಭವಿಷ್ಯಕ್ಕೋಸ್ಕರ, ನಿಮ್ಮ ವೃದ್ಧಾಪ್ಯದಲ್ಲಿ ನಿಮ್ಮನ್ನು ಇವತ್ತಿನ ಕಾಲದಲ್ಲಿ ನಾವು ನೋಡ್ತೇವೆ, ಇವರು ಅನಾಥ ವೃದ್ಧಾಶ್ರಮಗಳು ಯಾಕೆ ಜಾಸ್ತಿ ಆಗ್ತಾ ಇದ್ದಾವೆ? ಮಕ್ಕಳನ್ನು ನೀವು ಪ್ರೀತಿ ಕೊಟ್ಟು ಬೆಳೆಸಿದ್ರಿ, ಅವರಿಗೆಲ್ಲವನ್ನು ನೀವು ಅದನ್ನು ಅರ್ಪಣೆ ಮಾಡಿದ್ರಿ, ನಿಮ್ಮ ಆಸ್ತಿ ಪಾಸ್ತಿ ಎಲ್ಲ ತಕೊಂಡು ತಂದೆ ತಾಯಿಗಳನ್ನೇ ಹೊರಗಿಟ್ರು ಮಕ್ಕಳು. ಯಾಕೆ? ಸಂಸ್ಕಾರ ಕೊಡಲಿಲ್ಲ ನಾವು ಮಕ್ಕಳಿಗೆ. ತುಂಬ ಮನೆಗಳಲ್ಲಿ ನಾವು ಕೇಳ್ತೇವೆ, ಎಂತೆಂಥ ಶ್ರೀಮಂತರು ಹಣವನ್ನು ಕೆಟ್ಟ ಚಟಗಳಿಗೆ ವಶ ಆಗಿ ಖಾಲಿ ಮಾಡಿದ್ರು, ಅಥವಾ ಮತ್ಯಾವುದೋ ಕಾರಣದಿಂದ.
ಸಲ ಅನ್ಅವಾಯ್ಡಬಲ್ ಸರ್ಕಮ್ಸ್ಟಾನ್ಸ್, ಲಾಸಸ್ ಏನು ಮಾಡಲಿಕ್ಕಾಗೋಲ್ಲ. ಆದರೆ ಕೆಟ್ಟ ಚಟಗಳು ಮಾಡಿ ಪೈಸೆ ಪೈಸೆ ಕೂಡಿಸಿಟ್ಟು ನೀವು ಮಾಡಿದ ಸಂಪಾದನೆ ಅವರು ಉಡಾಯಿಸುವಾಗ ನಿಮ್ಮ ಹೊಟ್ಟೆನೂ ಉರಿತದೆ, ಆ ಮಕ್ಕಳ ಭವಿಷ್ಯನೂ ಹಾಳಾಗ್ತದೆ. ಆದ್ದರಿಂದ ಈ ಮಕ್ಕಳ ವ್ಯಕ್ತಿತ್ವ ವಿಕಸನ ತರಬೇತಿಗಳಿರ್ತಾವಲ್ಲ, ಅದರಲ್ಲಿ ಮಕ್ಕಳನ್ನು ಕಳಿಸಿ. ಇಲ್ಲ ಮೆಡಿಟೇಷನ್, ಮಕ್ಕಳಿಗೆ ಮೆಡಿಟೇಷನ್ ಹೇಳಿಕೊಡಿ, ಧ್ಯಾನ ಮಾಡೋದನ್ನು ಕಲಿಸಿಕೊಡಿ, ಒಳ್ಳೆ ಭಜನೆ ಅಂತಹ ಒಂದು ವಾತಾವರಣದಲ್ಲಿ ಮಕ್ಕಳನ್ನು ಮುಂದುವರಿಸಿ. ಭೌತಿಕ ಶಿಕ್ಷಣದ ಜೊತೆಗೆ ಅವರಿಗೆ ಇನ್ನರ್ ಸ್ಟ್ರೆಂತ್, ಆಂತರಿಕ ಶಕ್ತಿಯನ್ನು ಸಹ ಬೆಳೆಸಬೇಕಾಗಿದೆ ಈ ಪ್ರಪಂಚದಲ್ಲಿ. ಇಲ್ಲಾಂದರೆ ಸಣ್ಣ ಸಣ್ಣ ವಿಷಯಕ್ಕೂ ಸಹ ಮಕ್ಕಳು ಅಪ್ಸೆಟ್ ಆಗ್ತಾರೆ, ಸುಸೈಡಿಂಗ್ ಟೆಂಡೆನ್ಸಿ ಬಂದ್ಬಿಡ್ತದೆ ಮಕ್ಕಳಲ್ಲಿ, ಅಥವಾ ಏನೂ ಬೇಡ ಅನ್ನುವಂಥ ಒಂಥರ ಕ್ರೂರತ್ವ ಬಂದ್ಬಿಡ್ತದೆ. ಟೆರರಿಸ್ಟ್ಗಳು ಯಾಕೆ ಹೇಗಾದರು ಟೆರರಿಸ್ಟ್ಗಳು? ಯಾಕಂದರೆ ಸಮಾಜದಲ್ಲಿ ಅವರಿಗೇನೋ ಘಾತಕ ಏನೋ ಒಂದು ಸಿಗಲಿಲ್ಲ, ಮತ್ತು ಯಾವುದೋ ಒಂದು ನೋವು, ಅದರಿಂದ ಅವರು ಸಮಾಜ ವಿರೋಧಿಗಳಾಗಿ ಪರಿವರ್ತನೆ ಆಗುತ್ತೆ. ಆದ್ದರಿಂದ ನಿಮ್ಮ ಕೈಯಲ್ಲಿದೆ, ಪೇರೆಂಟ್ಸ್ ಕೈಯಲ್ಲಿ. ಆತ್ಮೀಯರೇ, ನೀವು ನಿಮ್ಮ ಒಂದು ಈ ಒಂದು ಕರ್ತವ್ಯವನ್ನು ಸ್ವಲ್ಪ ಗಮನ ಕೊಟ್ಟು, ಹೆಚ್ಚಾಗಿ ತಂದೆ ತಾಯಿಗಳು ಏನಾಗ್ತಾರೆ ಅಂದರೆ, ಇವತ್ತಿನ ಸಮಾಜದಲ್ಲಿ ನಮಗೆ ಹಣ ಇಂಪಾರ್ಟೆಂಟ್, ಬೇಕೇ ಬೇಕು. ಯಾಕಂದರೆ ಹಣ ಇಲ್ಲದೆ ನಾವು ಏನು ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ. ನಮ್ಮ ಭವಿಷ್ಯವನ್ನು ಸುಂದರಮಯ ಮಾಡಲಿಕ್ಕೆ, ಸುಖಮಯ ಮಾಡಲಿಕ್ಕೆ ಹಣ ಸಂಪಾದನೆ ಬೇಕು. ಗಂಡ ಹೆಂಡತಿ ಇಬ್ಬರು ದುಡಿಲಿಕ್ಕೆ ಹತ್ತಾರೆ, ಓಕೆ. ಆದರೆ ಮಕ್ಕಳ ಕಡೆ ಗಮನ ಕೊಡಲಿಕ್ಕೆ ಸಮಯ ಸಿಗೋದಿಲ್ಲ ನಮಗೆ. ಅವಾಗ ಏನಾಗ್ಬಿಡ್ತದೆ ಆ ಮಕ್ಕಳಿಗೆ? ಮತ್ತೆ ಕೆಲವು ಸಲ ಮಕ್ಕಳು ಬಂದು ಏನಾದ್ರು ಮಕ್ಕಳು ಕೇಳಿದರೆ ಏನು ಮಾಡ್ತೇವೆ? ಮಕ್ಕಳನ್ನ TV ಎದುರು ಕುತ್ಕೊಳಿಸಿಬಿಡ್ತೇವೆ, ಮೊಬೈಲ್ ಕೈಯಲ್ಲಿ ಕೊಟ್ಟು ಆಟ ಆಡು ಅಂತ ಬಿಟ್ಬಿಡ್ತೇವೆ. ಆ ಮಕ್ಕಳು ಆ ಮೊಬೈಲ್ ಮೂಲಕ ಏನು ಆಟ ಆಡ್ತವೆ, ಏನು ಗಮನಿಸ್ತವೆ ಅಂತ ಚೂರಾದ್ರೂ ಗಮನಿಸಿದ್ದೀರಾ ನೀವು? ನೋಡ್ತೀರಾ ಗಮನ ಕೊಟ್ಟು? ಅವರ ಫ್ರೆಂಡ್ ಸರ್ಕಲ್ ಎಲ್ಲಿದೆ ನೋಡ್ತಾ ಇದ್ದೀರಾ? ನೀವು ಕೊಟ್ಟ ಅವರ ಪಾಕೆಟ್ ಮನಿ ಯಾವುದಕ್ಕೆ ಉಪಯೋಗ ಆಗ್ತಾ ಇದೆ ಗಮನಿಸ್ತೀರಾ? ದಯವಿಟ್ಟು ಒಂದು ಸ್ವಲ್ಪ ಗಮನಿಸಿ ನೀವು. ಇಲ್ಲಾಂದ್ರೆ ಎಷ್ಟು ನಾವು ಇವತ್ತು ಕೇಳ್ತಾ ಇದ್ದೇವೆ, ನಾವು ಆಧ್ಯಾತ್ಮಿಕ ಒಂದು ಕ್ಷೇತ್ರದಲ್ಲಿ, ಈಶ್ವರಿ ವಿಶ್ವವಿದ್ಯಾಲಯದಲ್ಲಿ ನಾವು ಈ ಒಂದು ಸಮಾಜಕ್ಕೋಸ್ಕರ, ಒಂದು ಸಮಾಜದ ಉನ್ನತಿಗೋಸ್ಕರ ಏನು ಕಾರ್ಯ ಮಾಡ್ತಾ ಇದ್ದೇವೆ, ಅನೇಕರು ತಮ್ಮ ಸಮಸ್ಯೆಗಳನ್ನ ಏನು ಹೇಳ್ಕೊಡ್ತಾರೆ ಅಂದರೆ, ಈ ಮಕ್ಕಳನ್ನು ಕಂಟ್ರೋಲ್ ಮಾಡೋದು ಕಷ್ಟ ಆಗ್ತಾ ಇದೆ ನಮಗೆ. ಅಣ್ಣವರು ದೇವರಾಜಣ್ಣವರು ಹೇಳಿದಂತೆ ಮೊಬೈಲ್ ಬಂದ ಮೇಲೆ ಮಕ್ಕಳು ಮೊಬೈಲಲ್ಲೇ ಮಗ್ನ ಆಗಿಬಿಟ್ಟಿದ್ದಾರೆ, ಅದರಲ್ಲೇ ತಲೆ ಕೆಳಗೆ ಹಾಕಿ ನಿಂತು ಬಿಟ್ಟಿದ್ದಾರೆ. ತಲೆ ಎಗರಿಸಿ ನಿಲ್ಲಿಸ್ರಿ ಮಕ್ಕಳನ್ನು ಅಂತ, ತಲೆ ಎತ್ತಿ ನಿಲ್ಲುವಂತೆ ನೀವು ಮಾಡಿ ಅಂತ. ನೀವು ತಂದೆ ತಾಯಿಗಳ ಕೈಯಲ್ಲಿದೆ ಅದು, ಬೇರೆಯವರಿಂದ ಸಾಧ್ಯ ಆಗೋದಿಲ್ಲ. ನೀವು ಆಟ ಆಡ್ಲಿಕ್ಕೆ ಮೊಬೈಲ್ ಕೊಡಬೇಡಿ. ನಾನೊಂದು ಮಗುವನ್ನು ನೋಡಿದೆ, ಮೊಬೈಲ್ ಇಟ್ಕೊಂಡಿದ್ದೆ, ತಂದೆ ಕೆಲಸ ಮಾಡ್ತಾ ಇದ್ದಾನೆ, ಲೇಬರ್ ಅಥವಾ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಕೆಲಸ ಮಾಡ್ತಾ ಇದ್ದಾನೆ, ಮಗಳು ಮೊಬೈಲ್ ಇಟ್ಕೊಂಡು ಕೂತಾಳೆ. ಏನು ನೋಡ್ತಾ ಇದ್ದಾಳೆ ಸಣ್ಣ ಹುಡುಗಿ? ಯಾವುದೋ ಒಂದು ಪಿಕ್ಚರ್ ಇದು, ಯಾವುದೋ ಒಂದು ಟೈಪ್ ಡ್ಯಾನ್ಸ್ ಇದ್ದು. ಆ ಸಣ್ಣ ಮಕ್ಕಳಿಗ ನಮ್ಗೆ ಗೊತ್ತಿದೆ, ಮಾಧ್ಯಮ ಇವತ್ತು ಒಳ್ಳೆಯದು ಕೆಟ್ಟದ್ದು ಎರಡೂ ಕೊಡ್ತಾ ಇದೆ. ಆದರೆ ಆಕರ್ಷಣೆ ಯಾವುದ್ರ ಕಡೆ ಆಗ್ತಾ ಇದೆ? ಬೇಗ ಆಕರ್ಷಣೆ ಆಗುವಂಥದ್ದು, ಬೇಗ ನಮ್ಮನ್ನು ತನ್ನ ಕಡೆ ಸೆಳೆದುಕೊಳ್ಳುವಂಥದ್ದು ಕೆಟ್ಟದ್ದನ್ನು. ಅದರಿಂದ ಮತ್ತೆ ಮಕ್ಕಳ ಮನಸ್ಸಂದರೆ ಕುತೂಹಲ, ತಿಳ್ಕೊಳ್ಳೋದು, ಪ್ರಶ್ನೆಗಳು ಸರಮಾಲೆ ಇದೆ ಅವರ ಹತ್ರ, ರಾಶಿ ರಾಶಿ ಪ್ರಶ್ನೆ, ಅದು ಯಾಕೆ ಹಾಗೆ, ಇದು ಯಾಕೆ ಹೀಗೆ, ಇದೇನು ಅಂತ ನೋಡುವಂಥ ಕುತೂಹಲ, ಕಲಿಯುವಂಥ ಒಂದು ಸಂಸ್ಕಾರ ಮಕ್ಕಳಲ್ಲಿದೆ. ನೀವು ಅವರಿಗೆ ಗಮನ ಕೊಟ್ಟಿಲ್ಲ ಅಂದರೆ ಅವ್ರು ತಮ್ಮ ಪಾಡಿಗೆ ತಾವು ಕಲ್ತು ಬಿಡ್ತಾರೆ. ಏನು ಕಲಿತಾರೆ ಆ ಮೊಬೈಲಲ್ಲಿ? ಇವತ್ತಿನ ಯಾಕೆ ಸಮಾಜ ಇಷ್ಟೊಂದು ಕೆಟ್ಟು ಹೋಗಿದೆ? ಆ ಮಾಧ್ಯಮಗಳು, ಮಾಧ್ಯಮ ಕೆಟ್ಟದಲ್ಲ, ಮಾಧ್ಯಮ ಒಳ್ಳೆಯದು ಕೊಡ್ತದೆ, ಆದರೆ ಕೆಟ್ಟದ್ರ ಕಡೆ ಗಮನ ಜಾಸ್ತಿ ಹೋಗ್ತಾ ಇದೆ. ಆದ್ದರಿಂದ ಮಕ್ಕಳಿಗೆ ನೀವು ಮೊದಲು ಒಂದು ಮಾತು ಹೇಳ್ತಾರೆ, ಕೆಟ್ಟದ್ರಿಂದ ಮಕ್ಕಳನ್ನು ಈಚೆ ತರಬೇಕಾದ್ರೆ ಮನಸ್ಸು ಎಲ್ಲದಕ್ಕೂ ಕಾರಣ ಅಲ್ವಾ? ಮನಸ್ಸಿನಲ್ಲಿ ಅಂಥ ಇಚ್ಛೆಗಳು, ಸಂಕಲ್ಪಗಳು ಬರೋದು, ಆಸೆಗಳು ಹುಟ್ಟೋದು, ನಾವು ಅದರ ಕಡೆ ನಾವು ಗಮನ ಕೊಡೋದು, ತಿರುಗೋದು ಮಕ್ಕಳು. ಸೊ ಈಗ ಮಕ್ಕಳಿಗೆ ಆ ಸಂಸ್ಕಾರ ಬರೋದಂದ್ರೆ ನಾವು ಲೌಕಿಕ ಮೊದಲು ಹೇಳ್ತೇವೆ ಏನಂದ್ರೆ, ಮನಸ್ಸಂದ್ರೆ ಮಂಗ ಇದ್ದಂತೆ, ಮರ್ಕಟ ಇದ್ದಂತೆ ಅಂತ, ಮನಸ್ಸಂದ್ರೆ ಲಂಗಲಗಾಮಿಲ್ಲದ ಕುದುರೆ ಇದ್ದಂತೆ ಅಂತ, ಅಥವಾ ಮನಸ್ಸು ಚಂಚಲ ಅಂತ ಟೈಟಲ್ ಕೊಟ್ಟು ಬಿಟ್ಟೆವು, ಬಿಟ್ಟು ಬಿಟ್ಟೆವು, ಬಿಡೋದಲ್ಲ. ಅದಕ್ಕೆ ಪತಂಜಲಿ ಮಹರ್ಷಿಗಳು ಹೇಳಿದರು, ಯೋಗ ಮನ ಪ್ರಶಮನೋಪಾಯ. ಯೋಗ ಅಂದರೆ ಮನಸ್ಸನ್ನು ಪ್ರಶಾಂತಗೊಳಿಸುವಂಥ ಉಪಾಯ. ಚಿತ್ತವೃತ್ತಿ ನಿರೋಧ, ಚಿತ್ತವೃತ್ತಿ ಚಂಚಲತೆ, ಚಿತ್ತದ ವೃತ್ತಿ ಚಂಚಲತೆ, ಅದನ್ನು ನಿರೋಧಿಸುವಂಥದ್ದು ಯೋಗ. ಆದ್ದರಿಂದ ಯೋಗ ಮೆಡಿಟೇಷನ್ ಏನಿದೆ ಮಕ್ಕಳಿಗೆ ಖಂಡಿತವಾಗಿ ಒಂದು ಶ್ರೇಷ್ಠ ಮಾರ್ಗವನ್ನು ತೋರಿಸಿಕೊಡ್ತದೆ. ಎರಡನೇದಾಗಿ ಮಕ್ಕಳಿಗೆ ಬೇಕು ಕಾನ್ಸಂಟ್ರೇಷನ್ ಪವರ್. ಮಕ್ಕಳ ಉನ್ನತಿಗೆ ಓದುವುದಿಲ್ಲ ಮಕ್ಕಳು, ಓದುವುದಿಲ್ಲ ಮಕ್ಕಳು ಅಂತ ನಾವು ಹೇಳ್ತೇವೆ. ಯಾಕೆ ಓದುವುದಿಲ್ಲ? ಕೆಲವು ಸಲ ಓದಲಿಕ್ಕೆ ಬುದ್ಧಿವಂತರಿದ್ದಾರೆ, ಗಮನ ಕೊಡೋದಿಲ್ಲ, ಕುತ್ಕೊಳ್ಳೋಂಗಿಲ್ಲ, ಓದಿದ್ರು ಒಳ್ಳೆಯ ಮಾರ್ಕ್ ತಗೊಳ್ತಾರೆ, ಕುತ್ಕೊಳ್ಳೋದಿಲ್ಲ ಅಂತ ಕಾನ್ಸಂಟ್ರೇಷನ್ ಕಡಿಮೆ. ಮೆಡಿಟೇಷನ್ನಿಂದ ಕಾನ್ಸಂಟ್ರೇಷನ್ ಪವರ್ ಸಹ ವೃದ್ಧಿ ಆಗ್ತದೆ. ಮೂರನೇದಾಗಿ ಮಕ್ಕಳಿಗೆ ಪರಿಸ್ಥಿತಿಗಳನ್ನು ಎದುರಿಸುವಂಥ ಒಂದು ಶಕ್ತಿ ಬೇಕು. ಇವತ್ತು ನಾವು ನೋಡ್ತೇವೆ ಕಾಂಪಿಟೇಷನಲ್ಲಿ, ನಮ್ಮಲ್ಲಿ ಒಂದ್ಸಲ ಕಾಂಪಿಟೇಷನ್ ಮಾಡಿದ್ರು ಕೃಷ್ಣಾಷ್ಟಮಿದು, ಅದರಲ್ಲಿ ಒಂದು ಹುಡುಗಿಗೆ ಪ್ರೈಸ್ ಸಿಕ್ಕಲಿಲ್ಲ, ತುಂಬ ಅಪ್ಸೆಟ್ ಆಗಿ ಅಳ್ಲಿಕ್ಕೆ ಶುರು ಮಾಡಿಬಿಟ್ರು. ಗೊತ್ತಿದೆ ಎಲ್ರಿಗೆ, ಪಾರ್ಟಿಸಿಪೇಟ್ ಮಾಡಿದವರಿಗೆಲ್ಲ ಪ್ರೈಸ್ ಸಿಗೋದಿಲ್ಲ, ಒಂದು 3 ಪ್ರೈಸ್ ಇಟ್ಟಿರ್ತಾರೆ ಫಸ್ಟ್ ಸೆಕೆಂಡ್ ಥರ್ಡ್. ಮತ್ತು ಆದರೆ ಗೊತ್ತಿದ್ದರೂ ಸಹ ಅಪ್ಸೆಟ್ ಆಗುವಂಥದ್ದು, ಪರಿಸ್ಥಿತಿಯನ್ನು ಎದುರಿಸಲಿಕ್ಕೆ ಶಕ್ತಿ ಇಲ್ಲದಿರುವಂಥದ್ದು, ಮಾತು ಮಾತಿಗೆ ಅಳುವಂಥದ್ದು, ಮಾತು ಮಾತಿಗೆ ಗಾಬರಿಗೊಳ್ಳುವಂಥದ್ದು, ಇದೆಲ್ಲ ಸಹ ಮಾನಸಿಕವಾದ ದುರ್ಬಲತೆ. ಸೊ ಇನ್ನರ್ ಸ್ಟ್ರೆಂತ್, ಮನಸ್ಸು ಸ್ಟ್ರಾಂಗ್ ಆಗಬೇಕು ಅಂದರೆ ಮೆಡಿಟೇಷನ್ ತುಂಬ ಸಹಾಯ ಮಾಡ್ತದೆ. ಸೊ ಮಕ್ಕಳಿಗಷ್ಟೇ ಅಲ್ಲ, ಬೆಳೆಯುವಂಥ ಮಕ್ಕಳು, ಇನ್ನು ಸಣ್ಣ ಮಕ್ಕಳಾಯಿತು, ಬೆಳೆಯುವಂಥ ಮಕ್ಕಳು ದಾರಿ ತಪ್ಪುವಂಥ ಸಾಧ್ಯತೆ ತುಂಬ ಇದೆ. ಸೊ ಒಂದು ಜೀವನ ಶರೀರದಲ್ಲಿ ಪರಿವರ್ತನೆ ಆಗುವಂಥ ಸಮಯ, ಗೈಡೆನ್ಸ್ ಇರೋದಿಲ್ಲ, ಮನಸ್ಸಲ್ಲಿ ಅವರಿಗೆ ಸರಿ ತಪ್ಪನ್ನು ನಿರ್ಣಯ ತಗೊಳ್ಳುವಂಥ ಶಕ್ತಿ ಇರೋದಿಲ್ಲ. ಟೀನೇಜರ್ಸ್ ಅಂತ ಹೇಳ್ತೇವಲ್ಲ, ಟೀನೇಜರ್ಸ್ ಆ ಸಮಯದಲ್ಲಿ ತಪ್ಪುದು, ಹೆಜ್ಜೆ ತಪ್ಪುದು ತುಂಬ ಪಾಸಿಬಿಲಿಟಿ ಇದೆ, ತುಂಬ ಸಾಧ್ಯತೆ ಇದೆ. ಆ ಸಮಯದಲ್ಲಿ ಸಹ ನೀವು ಆ ಮಕ್ಕಳಿಗೆ ಒಂದು ವೇಳೆ ಸರಿಯಾದ ಮಾರ್ಗದರ್ಶನ ಕೊಡಲಿಲ್ಲ ಅಂದರೆ, ನಿಮ್ಮ ಜವಾಬ್ದಾರಿ, ನೀವು ಕೊಡಲಿಲ್ಲ ಅಂದರೆ ಮಕ್ಕಳು ಯಾವ ಕಡೆ ಟರ್ನ್ ಆಗ್ತಾರೆ ಅಂತ ಹೇಳಲಿಕ್ಕಾಗೋದಿಲ್ಲ. ಮುಂದೆ ನಿಮ್ಮ ಜೀವನವೇ, ನಿಮ್ಮ ಭವಿಷ್ಯವೇ, ಮಕ್ಕಳ ಭವಿಷ್ಯವೇ ದುಃಖಮಯ ಆಗ್ತದೆ. ಆದ್ದರಿಂದ ಅವರಿಗೆ ಆದಷ್ಟು ಒಳ್ಳೆಯ ಸಂಸ್ಕಾರವನ್ನು ಕೊಡುವಂಥ ಒಂದು ಅಭ್ಯಾಸ ಮಾಡಿ. ಪ್ಲಸ್ ಮೆಡಿಟೇಷನ್ನಿಂದ ಮನಸ್ಸಿಗೆ ಶಾಂತಿ ಸಿಗ್ತದೆ. ಎಷ್ಟೋ ಕಾಯಿಲೆಗಳು, ನಮ್ಮ ಸೈಕೋಸೊಮ್ಯಾಟಿಕ್ ಡಿಸೀಸಸ್ ಅಂತ ಹೇಳ್ತಾರೆ, ಶಾರೀರಿಕ ಮನಸ್ಸು ಚಿಂತೆಯಲ್ಲಿದ್ದಾಗ, ಮನಸ್ಸು ಚಿಂತೆಯಲ್ಲಿದ್ದಾಗ ನಾವು ಮಾಡಿದ್ದು, ನಾವು ತಿನ್ನೋದು ಆಹಾರ ಶರೀರಕ್ಕೆ ಅಂಟೋದಿಲ್ಲ ಅಂತ ಹೇಳ್ತಾರೆ. ಡಾಕ್ಟರ್ ಕೇಳ್ತಾರೆ, ಏನು ಚಿಂತೆ ಇದೆಯಾ, ಚಿಂತೆ ಮಾಡಬೇಡಿ, ಮೆಡಿಟೇಷನ್ ಮಾಡಿ ಅಂತ ಡಾಕ್ಟರ್ಸು ಸಲಹೆ ಕೊಡ್ತಾ ಇದ್ದಾರೆ. ಅದರಿಂದ ಮೆಡಿಟೇಷನ್ನ ಶಾಂತಿಗೋಸ್ಕರ, ಮನಃಶಾಂತಿಗೋಸ್ಕರನೂ ಮುಖ್ಯವಾಗಿರುವಂಥದ್ದು. ಜೊತೆಗೆ ಮೆಡಿಟೇಷನ್ನಿಂದ ದುಶ್ಚಟಗಳು, ಕೆಲವು ಸಲ ನಮಗೆ ಬಿಡಬೇಕು ಅಂತ ಅನಿಸಿದ್ರೆ ಬಿಡ್ಲಿಕ್ಕಾಗೋದಿಲ್ಲ. ಕೆಟ್ಟತನ ಬಿಡಬೇಕಂತ ಗೊತ್ತಿದೆ, ಡಯಾಬಿಟಿಸ್ ಇದೆ, ಕಂಟ್ರೋಲ್ ಮಾಡಬೇಕಂತ ಡಾಕ್ಟರ್ ಹೇಳಿದ್ದಾರೆ, ಹೈಯೆಸ್ಟ್ ಆಗಿದೆ, ಆದರೆ ಕಂಟ್ರೋಲ್ ಮಾಡ್ಲಿಕ್ಕೆ ನಮಗೆ ಸಾಧ್ಯ ಆಗ್ತಾ ಇಲ್ಲ. ಯಾಕಂದರೆ ಅದನ್ನು ನೋಡಿದ ತಕ್ಷಣ ತಿನ್ನಬೇಕು ಅನ್ನಿಸ್ತದೆ. ಚಟ ಇದ್ದವರಿಗೆ ಲಿವರ್ ಎಲ್ಲ ಹಾಳಾಗಿದೆ, ಇನ್ನೊಂದು ಸ್ವಲ್ಪ ಡ್ರಿಂಕ್ಸ್ ಡ್ರಾಪ್ ಒಳಗೆ ಹೋದ್ರೂ ಸಹ ನಿಮಗೆ ಕಷ್ಟ ಇದೆ ಅಂತ ಹೇಳಿದ್ರು ಸಹ ಅವರಿಗೆ ಕುಡಿಯೋದನ್ನು ಬಿಡ್ಲಿಕ್ಕೆ ಆಗೋದಿಲ್ಲ, ಯಾಕಂದರೆ ಕಂಟ್ರೋಲಿಂಗ್ ಪವರ್ ಇಲ್ಲ. ಸೊ ಅದು ಸಹ ಮೆಡಿಟೇಷನ್ನಿಂದ ಕಂಟ್ರೋಲಿಂಗ್ ಪವರ್ ಬರಲಿಕ್ಕೆ ಸಾಧ್ಯ ಆಗ್ತದೆ. ಸೊ ಯಾವಾಗ ಅವರು ಕೆಟ್ಟ ಚಟಗಳಿಗೆ ನಾವು ಇವತ್ತು ನೋಡ್ತಾ ಇದ್ದೇವೆ, ಈವನ್ ಸಣ್ಣ ಸಣ್ಣ ಮಕ್ಕಳು, ನನಗೂ ಗೊತ್ತಿರಲಿಲ್ಲ, ಇತ್ತೀಚೆಗೆ ನಾನು ಕೇಳಿದೆ, ಇಲ್ಲೇ ನಮ್ಮ ಅಕ್ಕಪಕ್ಕದ ಒಂದು ಶಾಲಾ ಕಾಲೇಜುಗಳಲ್ಲಿ ಡ್ರಗ್ಸ್ ಸಪ್ಲೈ ಆಗ್ತಾ ಇದೆ ಅಂತ. ನಾನು ಅಂದ್ಕೊಂಡಿದ್ದೆ ಬಾಂಬೆ, ಡೆಲ್ಲಿ ಕಡೆ ಇರ್ಬೋದು, ಕಾರ್ಕಳದಲ್ಲಿ ಇನ್ನೂ ಬಂದಿಲ್ಲ, ನಮ್ಮ ಕಾರ್ಕಳ ಚೆನ್ನಾಗಿದೆ, ಶುದ್ಧ ಇದೆ, ಒಳ್ಳೇದಿದೆ ಅಂತ. ಇಲ್ಲ, ಇಲ್ಲಿ ತನಕನೂ ಬಂದಾಗಿದೆ. ಅಂದಮೇಲೆ ಯಾವಾಗ ನಮ್ಮ ಕಾಲ್ನಡಿ ಬರ್ತದೆ, ನಮ್ಮ ಬಾಗಿಲಿಗೆ ಬರ್ತದೆ ಅಂತ ನಂಬಲಿಕ್ಕೆ ಆಗದಂಥ ಪರಿಸ್ಥಿತಿ ಇವತ್ತು ಮಕ್ಕಳನ್ನು. ಸೊ ಕಾಯುವುದು ನಿಮ್ಮ ಜವಾಬ್ದಾರಿ. ಸೊ ಆದ್ದರಿಂದ ಆ ಮಕ್ಕಳಿಗೆ ಒಂದು ಒಳ್ಳೆಯ ಡೈರೆಕ್ಷನನ್ನು ಕೊಡಿ. ಮತ್ತು ಅನೇಕ ಯೋಗ ಕೇಂದ್ರಗಳಿದ್ದಾವೆ, ನೀವು ನೋಡಿರ್ಬೋದು, ಅನೇಕ ಇದ್ದಾವೆ. ವಿಶ್ವವಿದ್ಯಾಲಯದ ಒಂದು ಯೋಗ ಕೇಂದ್ರವೇ ರಾಜಯೋಗ ಶಿಕ್ಷಣವನ್ನು ಕೊಡ್ತದೆ. ಹಾಗೆ ಅನೇಕ ಯೋಗ ಕೇಂದ್ರಗಳು ಸಹ ಇದ್ದಾವೆ. ನಿಮ್ಗೆ ಎಲ್ಲಿ ಅನುಕೂಲ ಆಗ್ತದೆ ಆ ಮಕ್ಕಳನ್ನ ಅಲ್ಲಿ ಕರ್ಕೊಂಡು ನಾನು ಈಶ್ವರಿ ವಿದ್ಯಾಲಯದಲ್ಲಿ ಕಲಿಸುವಂಥ ಒಂದು ಯೋಗದ ಮೆಥಡ್ ಹೇಳ್ತೇನೆ. ನೀವು ಸ್ವಲ್ಪ ಫ್ರೀಯಾಗಿ ಕೂತಿದ್ದೀರಿ, ಒಂದು 5 ನಿಮಿಷ ಅಣ್ಣವರೇ ಕೇಳ್ಬೋದಾ? ಒಂದು 5 ನಿಮಿಷ? ಓಕೆ. ಏನಂದರೆ ಇಲ್ಲಿ ನಮಗೆ ಪರಮಾತ್ಮ ಒಂದು ಯಾವಾಗಲೂ ನಾವು ಮೆಡಿಟೇಷನ್ ಮಾಡಬೇಕಾದ್ರೆ ಯೋಗ, ಈಜ್ಯತೆ ಯೋಗ ಅಂತ ಹೇಳ್ತಾರೆ. ಯೋಗ ಅಂದರೆ ಸಂಬಂಧ, connection and relation. Connection and relation with what? ಯಾವುದ್ರ ಜೊತೆ ಕನೆಕ್ಷನ್, ಯಾವುದ್ರ ಜೊತೆ ರಿಲೇಷನ್ ಅಂದರೆ ಸುಪ್ರೀಂ ಪವರ್ ಜೊತೆ ಅಲ್ವಾ? ಒಂದು ಇಡೀ ವಿಶ್ವವನ್ನು ಕಾಯುವಂಥ ಒಂದು ಸುಪ್ರೀಂ ಶಕ್ತಿ ಒಂದಿದೆ, ಅದರ ಜೊತೆ ನಮ್ಮ ಕನೆಕ್ಷನ್. ಸೊ ನಮ್ಮದಂದ್ರೆ ಯಾರು ಅಂತ ಇಲ್ಲಿ ಬರ್ತದೆ. ಈಶ್ವರಿ ವಿಶ್ವದಲ್ಲಿ ಕಲಿಸುವಂಥ ಮೆಡಿಟೇಷನಲ್ಲಿ 3 ಸ್ಟೆಪ್ ಇದೆ. ಫಸ್ಟ್ ಸ್ಟೆಪ್ ಸೆಲ್ಫ್ ರಿಯಲೈಸೇಷನ್, ನಿಮ್ಮನ್ನು ನೀವು ತಿಳ್ಕೊಳ್ಳಿ ಅಂತ. ನಾವು ಇಷ್ಟವರೆಗೆ ನಾವು ನಮ್ಮನ್ನು ದೇಹ ಅಂತ ತಿಳ್ಕೊಂಡೆವು. ಈ ದೇಹ ಅಂತ ತಿಳ್ಕೊಂಡು ದೇಹಕ್ಕೆ ಏನೇನು ಬೇಕು ಎಲ್ಲ ವ್ಯವಸ್ಥೆ ಮಾಡಿಕೊಂಡೆವು. ಶರೀರದ ಆರೋಗ್ಯಕ್ಕೋಸ್ಕರ ಯೋಗಾಸನಗಳನ್ನು ಮಾಡಿದೆವು, ಉತ್ತಮ ಆಹಾರವನ್ನು ಸ್ವೀಕಾರ ಮಾಡಿದೆವು, ಶರೀರದ ಐಷಾರಾಮಕ್ಕೆ ಎಲ್ಲ ಮೆಟೀರಿಯಲಿಸ್ಟಿಕ್ ವಸ್ತುಗಳನ್ನು ಅದೆಲ್ಲ ತಗೊಂಡೆವು, ಅದೆಲ್ಲ ಸರಿ ಆಯಿತು. ಆದರೆ ಆತ್ಮದ ಉನ್ನತಿಗೋಸ್ಕರ ಏನು ಮಾಡ್ತಾ ಇದ್ದೇವೆ ಅಂತ ನಾವು ಗಮನ ಕೊಡಲೇ ಇಲ್ಲ. ಅದರೊಂದು ಆತ್ಮ ಇದೆ, ಈ ಶರೀರಗಳಿಗೆ ಒಂದು ಸ್ಪಿರಿಟ್ ಇದೆ, ಒಂದು ಚೈತನ್ಯ ಶಕ್ತಿ ಇದೆ. ಅದನ್ನು ಹಿಂದೂಗಳು ಆತ್ಮ ಅಂತ ಹೇಳಿದರೆ, ಕ್ರಿಶ್ಚಿಯನ್ಸ್ ಅದನ್ನು ಸ್ಪಿರಿಟ್ ಅಂತ ಹೇಳಿದರೆ, ಮುಸ್ಲಿಮ್ಸ್ ಅದನ್ನು